ಸರ್, ಇನ್ನು ಆ್ಯಕ್ಚುಲಿ ಈಗ ಬಾಹುಬಲಿ ಲೈಕ್ ಒಂದು ವೀಕ್ ಆದ ನಂತರ ರಿಲೀಸ್ ಆಗಿತ್ತು. ಅದೊಂದು ದೊಡ್ಡ ಚಾಲೆಂಜ್ ಆ ಟೈಮಲ್ಲಿ. ಸೊ ಅದನ್ನೆಲ್ಲ ಭೇದಿಸಿ ಆ್ಯಕ್ಚುಲಿ ಅಂದರೆ ಈಗ ನಮಗೆ ವಿಕಿಪೀಡಿಯಾದಲ್ಲಿ ನೋಡುವಾಗ ಕೆಲವೊಂದಷ್ಟು ನಂಬರ್ಸ್ ಕಾಣುತ್ತೆ, ಸಮ್ ಫಾರ್ಟಿ ಫೈವ್ ಕ್ರೋರ್ಸ್ ಆ ಥರದ್ದೇನೋ, ನಂಗೆ ಗೊತ್ತಿಲ್ಲ. ಸೊ ಈಗ ಒಂದು ಒಳ್ಳೆ ಸಂದರ್ಭ ಅನಿಸುತ್ತೆ. ಆ್ಯಕ್ಚುಲಿ ಎಷ್ಟು ನೀವು ಬಜೆಟ್ ಹಾಕಿ ಮಾಡಿದ್ರಿ ಈ ಸಿನಿಮಾನ, ಎಷ್ಟು ಕಲೆಕ್ಟ್ ಆಯಿತು ಓವರ್ ಆಲ್, ಅಂದರೆ ಲೈಫ್ ಟೈಮ್ ಕಲೆಕ್ಷನ್ ಎಷ್ಟಾಗಿತ್ತು ರಂಗಿತರಂಗ?
ನಾನೊಂದು ತುಂಬ ಒಳ್ಳೆ ಪ್ರಿನ್ಸಿಪಲ್ ಫಾಲೋ ಮಾಡ್ತೀನಿ. ಸಿನಿಮಾದ ಬಜೆಟು, ಸಿನಿಮಾದ ಕಲೆಕ್ಷನ್ ಬಗ್ಗೆ ನಾನು ಮಾತಾಡೋಕ್ಕೆ ಹೋಗಲ್ಲ, ಯಾಕೆಂದರೆ ಅದು ನಿರ್ಮಾಪಕರಿಗೆ ಸೇರಿದ್ದು. All I can say it, ಒಂದು ತುಂಬ ದೊಡ್ಡ ಮಟ್ಟದ ಯಶಸ್ಸನ್ನು ಕಾಣ್ತು. ಸೊ
ವಿಕಿಪೀಡಿಯಾದಲ್ಲಿ ಇರೋದು ನಿಜನಾ?
ನಾನು ಯಾವುದನ್ನು ಹೇಳಕ್ಕೆ ಹೋಗಲ್ಲ ನನ್ನ ಬಾಯಿಂದ, ಬಟ್ ತುಂಬ ದೊಡ್ಡ ಮಟ್ಟದಲ್ಲಿ ಯಶಸ್ಸಾಯಿತು. ಆ್ಯಂಡ್ ಎವ್ರಿಬಡಿ ಇನ್ವಾಲ್ವ್ಡ್, ಸಿನಿಮಾದಲ್ಲಿ ಯಾರ್ಯಾರು ಭಾಗಿಯಾಗಿದ್ದರು ಎಲ್ಲರೂ ಖುಷಿಯಾಗಿದ್ದಾರೆ. That is the most important thing ಒಂದು ಸಿನಿಮಾದಲ್ಲಿ.
ಇನ್ನು ಆ್ಯಕ್ಚುಲಿ ಈಗ Vikranth Rona ಏನಿದೆ ಅದು ಫಸ್ಟ್ ರಂಗಿತರಂಗ ಪಾರ್ಟ್ ಟು ಆಗಬೇಕಾಗಿತ್ತು. ಸೊ ಅದರಲ್ಲಿ ಅದರಲ್ಲಿ ಬೇರೆನೇ ಕಾಸ್ಟಿಂಗ್ ಇತ್ತು, ಮತ್ತು ಸುದೀಪ್ ಅವರು ಬಂದಾಗ ಅದು Vikranth Rona ಆಯಿತು. ಆ ಥರದ್ದೆಲ್ಲ ಆ್ಯಕ್ಚುಲಿ ಇದೆ, ಕೇಳ್ಪಟ್ಟಿದ್ದೀವಿ. ಸೊ ಅದೆಷ್ಟು ನಿಜ, ಹೇಗೆ ಅಂತ?
ಅಲ್ಲ, ಅದು ನಾನು ಮುಂಚೆನೂ ಹೇಳಿದ್ದೀನಿ. ಅಫ್ಕೋರ್ಸ್ ರಿಲೀಸಿಗೆ ಮುಂಚೆನೂ ನಾನು ಹೇಳ್ತಾ ಇದ್ದೆ, ಸುದೀಪ್ ಸರ್ ಸುದೀಪ್ ಸರ್ಗೆ ಬರ್ದಿದ್ದು ಸಿನಿಮಾ ಅಲ್ಲ, Billa Ranga Baasha ಅವ್ರಿಗೆ ಬರೆದಿದ್ದು, ಇದು ಆಮೇಲೆ ಅವ್ರಿಗೆ ನಾನು ನರೇಟ್ ಮಾಡಿದ್ದು ಅಂತ. ಅದು ಖಂಡಿತ ನಿಜ. ಸೊ ರಂಗಿತರಂಗ ಟೂ ಅಂತ ಸ್ಟಾರ್ಟ್ ಆಗಿದೆ. I think the original idea ನನಗೆ ರಂಗಿತರಂಗ ರಿಲೀಸ್ ಆದಮೇಲೆ ತುಂಬ ಜನ ಕೇಳೋಕ್ಕೆ ಶುರು ಮಾಡಿದ್ರು, ಟೂ ಯಾವಾಗ ಮಾಡ್ತೀರಾ, ಟೂ ಯಾವಾಗ ಮಾಡ್ತೀರಾ ಅಂತ. ಸೊ ನನಗೆ ಇಮಿಡಿಯೇಟ್ಲಿ ಮಾಡೋಕ್ಕೆ ಇಷ್ಟ ಇರಲಿಲ್ಲ. ಅವಾಗಲೇ ಒಂದು ಐಡಿಯಾ ಬಂದಿತ್ತು. I think interval ಪಾಯಿಂಟ್ದು ಒಂದು ಕ್ಲೈಮ್ಯಾಕ್ಸು ಒಂದು ಐಡಿಯಾ ಬಂದಿತ್ತು. ಸೊ ಅದ್ರ ಮೇಲೆ ಡೆವಲಪ್ ಮಾಡ್ಕೊಂಡು ಹೋಗಿದ್ದೆ. ಸೊ ಒಂದು ಎರಡು ಸಿನಿಮಾ ಆದಮೇಲೆ ಮಾಡೋಣ ಅಂತ ಪ್ಲ್ಯಾನ್ ಮಾಡಿದ್ದೆ. ಸೊ then Rajaratha ಆದಮೇಲೆ I thought why not do it ನಾವು ಅಂತ ಹೇಳ್ಬಿಟ್ಟು ಪ್ಲ್ಯಾನ್ ಮಾಡ್ದೆ. ಬಟ್ ಆ ಟೈಮಲ್ಲಿ ಏನೋ ಒಂದು ಕಾರಣಕ್ಕೆ ಅದು ಮುಂದಕ್ಕೆ ಹೋಗಲಿಲ್ಲ. ಅದಾದಮೇಲೆ ಯಾವಾಗ ಬಿ ಆರ್ ಬಿ ಸ್ವಲ್ಪ ಇವಾಗ ಬೇಡ ಅಂತ ನಾವು ಡಿಸೈಡ್ ಮಾಡಿದ್ವಿ, because of the scale and V F X requirement ಎಲ್ಲ ನೋಡ್ಬಿಟ್ಟು. ಆ ಟೈಮಲ್ಲಿ ನಾನು ಸುದೀಪ್ ಸರ್ಗೆ ಪಿಚ್ ಮಾಡೋಣ ಅಂತ ಒಂದಷ್ಟು ಡಿಸ್ಕಸ್ ಮಾಡಿದಾಗ ಎಲ್ಲರೂ ಸುದೀಪ್ ಸರ್ಗೆ ಮಾಡಿ, ಬಟ್ ಸ್ವಲ್ಪ ಅವ್ರ ಇಮೇಜಿಗೆ ತಕ್ಕಂತೆ ಸ್ವಲ್ಪ ಬದಲಾವಣೆಗಳು ಮಾಡಿಕೊಂಡು ನೀವು ಅವ್ರಿಗೆ ನರೇಟ್ ಮಾಡಿ ಅಂತ ಹೇಳಿದಾಗ ಅವ್ರಿಗೆ ಹೋಗಿ ಮಾಡಿದೆ, ಅವ್ರಿಗೆ ಇಷ್ಟ ಆಯಿತು. ಸೊ ಆ ರೀತಿ Vikranth Rona ಸ್ಟಾರ್ಟ್ ಆಗಿದೆ.
ಸರ್, ಆ್ಯಕ್ಚುಲಿ ನನಗೆ I have always felt like ಅಂದರೆ Vikranth Rona as a stand alone film, ಅಂದರೆ ನಾನೀಗ ಈ ರಂಗಿತರಂಗ ನೋಡ್ದೇ ಜಸ್ಟ್ ಫಸ್ಟ್ ಆಡಿಯನ್ಸ್ ಥರ ನಾನು Vikranth Rona ನೋಡಿದರೆ ಡೆಫಿನೆಟ್ಲಿ ತುಂಬಾ ಅಂದರೆ ಒಳ್ಳೆ ಹೋಲ್ಸಮ್ ಎಕ್ಸ್ಪೀರಿಯನ್ಸ್ ಅದು ಆ್ಯಕ್ಚುಲಿ, ಅದನ್ನು ನಾನು ಅಲ್ಲಗಳೆಯಲ್ಲ. ಬಟ್ ಆದರೆ ಎಲ್ಲೋ ಒಂದು ಕಡೆ ಅದು ಪ್ರಮೋಷನ್ಸ್ ಟೈಮಲ್ಲಿ ಅದನ್ನು ರಂಗಿತರಂಗ ಯೂನಿವರ್ಸಲ್ಲಿ this is another story ಅಂತ ಪ್ರಮೋಟ್ ಮಾಡಿರ್ತಿದ್ರೆ ಈಗ ಏನಂದರೆ ಜನಗಳಿಗೆ ಕನೆಕ್ಟ್ ಆಯಿತು ಅಥವಾ ಎಷ್ಟರ ಮಟ್ಟಿಗೆ ರೀಚ್ ಆಯಿತು, ಅದಕ್ಕಿಂತ ತುಂಬ ದೊಡ್ಡ ಮಟ್ಟಕ್ಕೆ ಹೋಗ್ತಿತ್ತು ಅಂತ ನನಗೆ ಯಾವಾಗಲೂ ಅನಿಸಿದೆ. ಜಸ್ಟ್ ಒಂದು ರಂಗಿತರಂಗ ಯೂನಿವರ್ಸಲ್ಲಿ ನೆಕ್ಸ್ಟ್ ಸ್ಟೋರಿ ಅನ್ನೋ ಥರ ಹೇಳ್ಬಿಟ್ಟಿದ್ರೆ ಸಾಕಾಗಿರ್ತಿತ್ತು. ಸೊ ಎಲ್ಲಿ ಮಿಸ್ ಹೊಡಿತು ಅದು ಅಂತ ಪ್ರಮೋಷನ್ ವಿಚಾರದಲ್ಲಿ?
ಇಲ್ಲ, ಇದು ಈ ಮಾತು ನಾನು ಖಂಡಿತ ಒಪ್ತೀನಿ. ಆ್ಯಂಡ್ ಈ ಡಿಸ್ಕಷನ್ಸ್ ಆಗಿತ್ತು ಕೂಡ, ವೇರ್ ನನ್ನ ನನ್ನ ಐಡಿಯಾ ಇದ್ದಿದ್ದೇನೆ ಇದನ್ನು ಈ ರೀತಿ ಹೋಗೋಣ ಅಂತ. ಬಟ್ ಲೈಕ್ I said, ದೊಡ್ಡ ಸಿನಿಮಾ ಅಂದಾಗ ಅಷ್ಟು ಜನ ಸ್ಟೇಕ್ ಹೋಲ್ಡರ್ಸ್ ಇದ್ದಾಗ ಅವ್ರದ್ದು ಒಂದು ಒಪಿನಿಯನ್ ಇರುತ್ತೆ. ಅಂದರೆ ಇಲ್ಲ, ಸುದೀಪ್ ಸರ್ ಸಿನಿಮಾ, ನಮಗೆ ಆ ಮಾರ್ಕೆಟ್ಗೆ ನಾವು ಇದನ್ನು ಈ ಥರ ಸಿನಿಮಾ ಅಂತ ಹೇಳಿದ್ರೆ ಅದು ಅವ್ರ ಆ ಆಡಿಯನ್ಸ್ಗೆ ಇಷ್ಟ ಆಗಲ್ಲ, ಈ ರೀಜನ್ಗೆ ಇಷ್ಟ ಆಗಲ್ಲ. ಸೊ ಇಲ್ಲ, ಇದು ಕಮರ್ಷಿಯಲ್ ಅಂತಲೇ ನಾವು ಪ್ರಮೋಟ್ ಮಾಡಬೇಕು. So when there is so much money at stake, ನಾವು ಇಲ್ಲ ಅಂತ ಹೇಳೋಕ್ಕಾಗಲ್ಲ. ನಾವು today I feel I should have, ನಾನು ಹೇಳಬೇಕಿತ್ತು. ಹೇಳಿದ್ದಿದ್ರೆ ಪ್ರಾಬ್ಲಿ ನಾವೇನು ದೊಡ್ಡ ಬಿಸ್ನೆಸ್ ಆಯಿತು, ಅದ್ರದ್ದು ಎರಡು ಮೂರು ಪಟ್ಟು ಜಾಸ್ತಿ ಮಾಡ್ಬೋದಿತ್ತು. Purely because it's as simple as ಇವಾಗ ನಾವು ಇವಾಗ ಎಕ್ಸಾಂಪಲ್ ಕೊಡ್ಬೇಕಂದ್ರೆ K G F one, K G F two ಇದೆ. ಕೆ ಜಿ ಎಫ್ ಟು ಅಂತ ಮಾಡಿದ್ದಕ್ಕೆ it is accepted. ನೀವು if it is similar ಪ್ಯಾಟರ್ನಲ್ಲಿ ಇದ್ರು ಇದ್ದಿದ್ರು, because it is the same universe, ಅದು ಇರಲೇಬೇಕು, ಅದೇ ರೀತಿ ಮಾಡೋಕ್ಕಾಗೋದು. ಅದೇ ನೀವು ಕೆ ಜಿ ಎಫ್ ಒನ್ ಮಾಡಿಬಿಟ್ಟು ಕೆ ಜಿ ಎಫ್ ಟುನ ಸಲಾರ್ ಅಂತ ಇನ್ನೊಂದಿನ ಹೆಸರು ಇಟ್ಬಿಟ್ಟಿದ್ದಿದ್ರೆ, then people would say, ಓ, ಇದು because K G F ಥರನೇ ಇದೆಯಲ್ಲ ಇದು, ಅದೇ ಥರ ಮಾಡಿದ್ದಾರೆ ಅನ್ನೋದು ಬಂದೇ ಬರುತ್ತೆ. Because there will be similarities musically, there will be similarities, theme wise similarity, location wise similarity. So same universe ಆಗಿದ್ರಿಂದ ಕಮರೊಟ್ಟು ಅನ್ನೋದು ಕಮರೊಟ್ಟುನೇ ಆಗುತ್ತೆ, ಭೂತ ಅನ್ನೋದು ಭೂತನೇ ಆಗುತ್ತೆ, ಗರ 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 ಗಗ್ಗರ ಜರ್ಬ ಅನ್ನೋ ಥೀಮ್ ಅದೇ ಆಗುತ್ತೆ. ಸೊ ಈ ಥರದ್ದೆಲ್ಲ. In fact, one of the things which I wanted to do, which I changed before narrating to Sudeep sir, was ಅವ್ರ ಇಂಟ್ರಡಕ್ಷನ್ ಒರಿಜಿನಲ್ ನಾನು ಬರೆದಿದ್ದು. ಈ ಸಂಜೆಗೆ ಜಾರ್ತಿದೆ ಒಂದು ಬೋಟ್ ಹೋಗುತ್ತೆ, ಒಂದು ಇದಿರುತ್ತೆ, ಅದ್ರ ಮೇಲೆ ಅವ್ರದ್ದು ಜೀಪ್ ಇರುತ್ತೆ, ಅವ್ರ ಎಡ್ಜಲ್ಲಿ ನಿಂತಿರ್ತಾರೆ. ಆ್ಯಂಡ್ ಅಲ್ಲಿ ಡೆನ್ನಾನ ಡೆನ್ನಾನ ಸಾಂಗ್ ರಾಕ್ ವರ್ಷನಲ್ಲಿ ಬರಲಿ ಅಂತ, ಡೆನ್ನಾನ ಡೆನ್ನ ಅಂತ ಒಂದು ಪ್ಲ್ಯಾನ್ ಮಾಡಿದ್ದೆ. ಬಟ್ ಯಾವಾಗ ಇದೆಲ್ಲ ಹೇಳಿದ್ರಲ್ಲ, ಇಲ್ಲ ಅವ್ರಿಗಂದ್ರೆ ಕಮರ್ಷಿಯಲ್ ಆಗಿ ಏನಾದ್ರು ಮಾಡಿ ಅಂತ, then that thought changed. And ಅವಾಗ then that action scene and ಗುಮ್ಮ ಬಂದ ಗುಮ್ಮ ಅವಾಗ ಅಲ್ಲಿ ಆ್ಯಡ್ ಆಯಿತು, of course, which people enjoyed. But the original idea ಇದ್ದಿದ್ದು ಈ ರೀತಿಲಿ. But like you said, probably ನಾವು ಅದನ್ನು ಫಸ್ಟ್ಗೆ ಹೇಳಿದ್ದಿದ್ರೆ, because one of the few negative things that came out was ಇದು ರಂಗಿತರಂಗ ಥರ ಇದೆ ಅಂತ. ನಾವು ಮೊದಲೇ ಹೇಳ್ಬಿಟ್ಟಿದ್ರೆ ಪ್ರಾಬ್ಲಿ ಆ ಒಂದು ಅದು ಪಾಸಿಟಿವ್ ಆಗಿರೋದು ನಮಗೆ.